ನಮಸ್ಕಾರ, ನಾನು ನಿಮ್ಮ Son of farmer YouTube ಚಾನಲಿಂದ. ನಾವೇನಕ್ಕೆ ಇವತ್ತು ಚಿತ್ರದುರ್ಗಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಮನೇಲಿ ಒಂದು ಇವತ್ತು ಶುಭ ಸಮಾರಂಭ ಇತ್ತು. ಆ ಶುಭ ಸಮಾರಂಭಕ್ಕೆ ನಾವು ಇವತ್ತು ತರಕಾರಿ ತಗೊಳಕ್ಕೆ ನಾವು ಚಿತ್ರದುರ್ಗ, ನಮ್ಮ ಚಿತ್ರದುರ್ಗದಲ್ಲಿರೋ ತರಕಾರಿ ಮಾರುಕಟ್ಟೆ ಬಂದಿದ್ದೀವಿ. ನಾವು ಬಂದಿದ್ದು ಬೆಳಗ್ಗೆ ಐದು ಗಂಟೆಗೆ. ಐದು ಗಂಟೆಯಲ್ಲಿ ತುಂಬ ಜನ ಜಗ ಮಗಿಸ್ತಿತ್ತು. ಆದರೆ ಈಗ ನೋಡಿದರೆ ಟೈಮ್ ಏಳು ಏಳುವರೆ ಸರಿ ಸುಮಾರು. ಈ ಟೈಮಲ್ಲಿ ಸ್ವಲ್ಪ ಜನ ಕಮ್ಮಿ ಇದೆ. ನಾನು ನಿಮಗೆ ಏನು ಹೇಳೋ ಹೇಳ್ತೀನಿ ಅಂದರೆ, ನೀವು ತರಕಾರಿ ತಗೋಬೇಕು, ಅದು ಚೆನ್ನಾಗಿ ಫ್ರೆಶ್ ಒಳ್ಳೆ ಮಾಲು ಹೋಲ್ಸೇಲಲ್ಲಿ ಸಿಗಬೇಕು ಅಂದರೆ ನೀವು ಬೆಳಗ್ಗೆ ಸರಿ ಸುಮಾರು ಐದು ಗಂಟೆಯಿಂದ ಆರು ಗಂಟೆ ಒಳಗಡೆ ಬನ್ನಿ. ಎಲ್ಲ ಹೋಲ್ಸೇಲ್, ನಿಮ್ಮ ಎಲ್ಲ ಶುಭ ಸಮಾರಂಭಗಳಿಗೂ ಇಲ್ಲಿ ಎಲ್ಲ ರೀತಿ ತರಕಾರಿ ಸಿಗುತ್ತೆ. ಇದು ಎಲ್ಲ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಎಲ್ಲದನ್ನು ತಗೊಂಬಂದಿರ್ತಾರೆ.
ನಮ್ಮ ಹೆಸರು ಪುನೀತ್ ಅಂತ. ನಾವು ಚಿತ್ರದುರ್ಗದಲ್ಲಿರೋದು. ಸುಮಾರು ನಮ್ಮ ತಾತನ ಕಾಲದಿಂದ ಸೊಪ್ಪಿನ ವ್ಯಾಪಾರನೇ ಮಾಡ್ಕೊಂಬಂದಿರೋದು ನಾವು. ಪ್ರತಿಯೊಂದು ಸೊಪ್ಪು ಸಿಗುತ್ತೆ. ಪಲ್ಕಯಿಂದ ಹಿಡಿದು ಮೆಂತೆ, ಚಕ್ಕೆ, ಕರಿಬೇವು, ಪುದೀನ, ಸಬ್ಬಾಕ್ಷಿ, ಎಳೆರ್ವೆ, ಕೊಯ್ಯರ್ವೆ ಪ್ರತಿಯೊಂದು ನಮ್ಮ ಹತ್ರ ಸಿಗುತ್ತೆ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು ಕುಮಾರ್ ಸೊಪ್ಪಿನ ಮಂಡಿ ಅಂತ. ಪ್ರತಿಯೊಂದು ಏನೇ ಇದ್ದರೂ ಬರ್ಬೋದು ನಮ್ಮಲ್ಲಿ. ನಮ್ಮ ಅಡ್ರೆಸ್ ಬಂದ್ಬಿಟ್ಟು near private bus stand, Chitradurga.
ಯಾವ್ಯಾವ ಥರ ಸೊಪ್ಪು ಸಿಗುತ್ತೆ ನಿಮ್ಮಲ್ಲಿ?
ಪ್ರತಿಯೊಂದು ಥರ ಸೊಪ್ಪು ಸಿಗುತ್ತೆ. ಸಬ್ಬಾಕ್ಷಿ, ಮೆಂತೆ, ಪುದೀನ, ಪಲ್ಕ, ಎಳೆರ್ವೆ, ಕೊಯ್ಯರ್ವೆ ಪ್ರತಿಯೊಂದು ಸಿಗುತ್ತೆ ಸರ್.
ಅಣ್ಣ, ರೇಟ್ ಎಲ್ಲ ಹೆಂಗೆ ವೇರಿಯೇಷನ್ ಆಗುತ್ತೆ? ಯಾವ್ಯಾವ ಸೀಸನ್ ವೇರಿಯೇಷನ್ ಆಗುತ್ತೆ?
ಸರ್, ಮಳೆಗಾಲ ಬಂದರೆ ರೇಟು ಐಟಮ್ ಮೇಲೆ ಹೋಗುತ್ತೆ.
ಹಾಂ
ಇವಾಗ ಲೋಕಲಲ್ಲಿ ಭಾಳ ಸೊಪ್ಪು ಬಂದರೆ ಕಮ್ಮಿ ಆಗುತ್ತೆ. ಅಕಸ್ಮಾತ್ ಹೊರ್ಗಡೆಯಿಂದ ಸೊಪ್ಪು ಬಂದರೆ ರೇಟ್ ಆಗುತ್ತೆ. ಲೋಕಲಲ್ಲಿ ಮಳೆಗಾಲದಲ್ಲಿ ಸೊಪ್ಪು ಅಷ್ಟು ಕಷ್ಟ, ನೆಲದಲ್ಲೇ ಕೊಳ್ತೋಗೋದು ಜಾಸ್ತಿ, ಜನ ಕೀಳಲ್ಲ. ಪ್ರತಿಯೊಂದು ಏನಾದ್ರು ಒಂದು ಪ್ರಾಬ್ಲಮ್ ಬಂದ್ಬಿಟ್ಟು ಹೊರ್ಗಡೆಯಿಂದ ಬರ್ತವೆ. ಹೊರ್ಗಡೆಯಿಂದ ಅಂದರೆ ಆಂಧ್ರ, ತಮಿಳ್ನಾಡು, ಕೊಯಮತ್ತೂರು ಅಲ್ಲಿಂದೆಲ್ಲ ಬರ್ತವೆ. ಇಲ್ಲಿಂದ ನಾವು ಉಡುಪಿ, ಮಂಗಳೂರಿಗೆಲ್ಲ ಕಳಿಸ್ತೀವಿ, ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ.
ಅಮ್ಮ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ. ರತ್ನಮ್ಮ.
ರತ್ನಮ್ಮ. ನೀವು ಎಷ್ಟು ವರ್ಷದಿಂದ ಈ ಅಡಿಕೆ ವ್ಯಾಪಾರ ಮಾಡ್ತಿದ್ದೀರಾ?
ಆವಾಗಲೇ ಮೂವತ್ತೈದು ನಲ್ವತ್ತು ವರ್ಷ.
ಮೂವತ್ತೈದು ನಲ್ವತ್ತು ವರ್ಷದಿಂದ. ನೀವು ಎಲ್ಲೆಲ್ಲಿಂದ ಇವು ಅಡಿಕೆ ಎಲ್ಲ ತಗೊಂಬರ್ತೀರಾ?
ನಾವು ತುಮಕೂರು.
ತುಮಕೂರು, ಭೀಮಸಮುದ್ರ,
ಭೀಮ ಸಮುದ್ರದಾಗ ಏನಿಲ್ಲ, ದಾವಣಗೆರೆ.
ದಾವಣಗೆರೆ, ತುಮಕೂರು. ಹಾಂ, ಎಷ್ಟು ಥರದ ಅಡಿಕೆ ಸಿಗುತ್ತೆ ನಿಮ್ಮಲ್ಲಿ?
ಅವ್ವ, ಅವು ಲೆಕ್ಕನೇ ಇಲ್ಲಪ್ಪ. ಇನ್ನೂ ಇಟ್ಕೊಂಡ್ರೆ ಇನ್ನೂ ಇರ್ತವೆ.
ಇನ್ನೂ ಇರ್ತವೆ.
ಹ್ಞೂ, ಇಲ್ಲಿ ಇಷ್ಟು ಐಟಮ್ ಇಟ್ಕೊಂಡಿವಿ, ಜಾಗ ಇಲ್ದಿದ್ದಕ್ಕೆ.
ಹಾಂ
ಇನ್ನು ನುಸಿ ಇರ್ತತೆ, ಕರಿ ನುಸಿ ಇರ್ತತೆ.
ಹಾಂ ಅಂದರೆ ಇದೆಲ್ಲ ನೀವು ಅಂದರೆ ಫಂಕ್ಷನ್ಗಳಿಗೆಲ್ಲ ಮಾರ್ತೀರಾ?
ಹ್ಞೂ, ಹಂಗೆ.
ಫಂಕ್ಷನಿಗೂ ಮಾರ್ತೀರಾ, ಚಿಕ್ಕ ಚಿಕ್ಕದಾಗೂ ಮಾರ್ತೀರಾ? ನೋಡಿ, ಇವರು ಅಡಿಕೆ ವ್ಯಾಪಾರಿ ರತ್ನಮ್ಮ ಅಂತ. ಇವರಿರೋದು ಚಿತ್ರದುರ್ಗ ತರಕಾರಿ ಮಾರ್ಕೆಟಲ್ಲಿ. ಬಸ್ ಸ್ಟ್ಯಾಂಡ್ ಕಡೆಯಿಂದ ಬಂದರೆ ಫಸ್ಟ್ ಎಂಟ್ರಿ ಆಗ್ತಿದ್ದಂಗಲೇ ಫಸ್ಟಲ್ಲೇ ಇರ್ತಾರೆ. ನಿಮಗೆ ಯಾವ್ದಾದ್ರು ಶುಭ ಸಮಾರಂಭಗಳಿಗೆ ಅಡಿಕೆ ಬೇಕು ಅಂದರೆ ಇವ್ರ ಹತ್ರ ಕಾಂಟ್ಯಾಕ್ಟ್ ಮಾಡಿ, ಹೋಲ್ಸೇಲ್ ರೇಟಿಗೆ ಹಾಕ್ಕೊಡ್ತಾರೆ. ಹಾಂ, ಹೇಳಿ.
ನಿಂಬೆಹಣ್ಣು ಹದಿನೈದು ವರ್ಷದ ವ್ಯಾಪಾರ ಮಾಡ್ತಿದ್ದೀವಿ. ಇದ್ರಾಗೆ ನಮ್ಮ ಸಂಸಾರ ನಡೆಯೋದು. ದಿವಸ ಒಂದು ಐನೂರ ಆರುನೂರು ರೂಪಾಯಿ ದುಡ್ಕೊಂಡು ಹೋಗ್ತೀವಿ. ಒಳ್ಳೆ ವ್ಯಾಪಾರ ಆಗುತ್ತೆ ಸರ್. ಬೆಳಗಿಂದ ಸಾಯಂಕಾಲವರೆಗೂ ಕೂತ್ಕೊತೀವಿ. ಪರವಾಗಿಲ್ಲ ಸರ್ ವ್ಯಾಪಾರ.
ಇಲ್ಲೇ ಹೋಲ್ಸೇಲ್ ಕೊಡೋದು ನಾವು. ಚಿಕ್ಕ ನಾವು ನೂರು ನಿಂಬೆಹಣ್ಣು ಇನ್ನೂರು ರೂಪಾಯಿ ಕೊಡ್ತೀವಿ ಹೋಲ್ಸೇಲ್ ರೇಟು. ನಮ್ಮದೇ ತೋಟ ಇದ್ದಾವೆ, ತೋಟದಾಗ ಕಿತ್ಕೊಂಡು ಬಂದು ನಾವು ಹೋಲ್ಸೇಲ್ ಕೊಡ್ತೀವಿ. ಯಾರಾದರೂ ಬಂದು ನಮ್ಮ ಹತ್ರ ತೊಗೊಂಡೋಗಿ ಸರ್. ನೀವು ನಾವು ಹೋಲ್ಸೇಲ್ ರೇಟ್ ಫಂಕ್ಷನಿಗೆಲ್ಲ ನಾವೇ ಕೊಡೋದು. ಹೋಟ್ಲವರಿಗೆ ಎಲ್ಲ, ಮದುವೆ ಗಿರಾಕಿಗೆ, ಹಬ್ಬಗಳಿಗೆ ಎಲ್ಲ ನಾವೇ, ಪೂಜೆ ದೇವಸ್ಥಾನಕ್ಕೆಲ್ಲ ನಾವೇ ಕೊಡೋದು. ನ್ಯಾಕ್ರಿಟಿ ದೇವಸ್ಥಾನಕ್ಕೆಲ್ಲ ನೀವು ಬಂದು ತೊಗೊಂಡೋಗಿ ಸರ್.
ಹ್ಞೂ
ಶಿವಪ್ರಕಾಶ್ ಅಂತ.
ನೀವು ಎಷ್ಟು ವರ್ಷದಿಂದ ಈ ತರಕಾರಿ ಫೀಲ್ಡಲ್ಲಿ ಇದ್ದೀರಾ?
ನಾವು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಇದ್ದೀವಿ.
ಹನ್ನೆರಡು. ಮುಂಚೆ ಏನು ಮಾಡ್ತಿದ್ರಿ?
ಮುಂಚೆ ಪ್ರಾವಿಷನ್ ಸ್ಟೋರ್ ಮಾಡ್ತಾಯಿದ್ವಿ.
ಹಾಂ,
ನಮ್ಮ ಗ್ರಾಹಕರು ನಮ್ಮ ಅಂಗಡಿಗೆ ಬನ್ನಿ, ನಿಮಗೆ ಒಳ್ಳೆ ರೇಟಲ್ಲಿ ಸಿಗುತ್ತೆ, ಕ್ವಾಲಿಟಿ ಸಿಗುತ್ತೆ, ಶುಭ ಕಾರ್ಯಗಳಿಗೆಲ್ಲ ಐಟಮು ದೊರೆಯುತ್ತದೆ ಹಾಗೂ ಒಳ್ಳೆ ಪದಾರ್ಥಗಳು ದೊರೆಯುತ್ತದೆ.
ಒಂದು Son of farmer YouTube ಚಾನಲಿಂದ ನಾವು ಇವತ್ತು ತರಕಾರಿ ಮಾರ್ಕೆಟಿಗೆ ಬಂದಿದ್ವಿ.
ಓಕೆ.
ನಮಗೆ ಈರುಳ್ಳಿ ಮತ್ತು ಶುಂಠಿ ಬೇಕಾಗಿತ್ತು. ನಾವು ಅದಕ್ಕೆ ನಿಮ್ಮ ಅಂಗಡಿ ಬಂದಿದ್ದೀವಿ. ನಿಮ್ಮ ಅಂಗಡಿಲಿ ಏನೇನು ಸಿಗ್ಬೋದು ಅಣ್ಣ ಜನಗಳಿಗೆ?
ನಮ್ಮ ಅಂಗಡಿಗೆ ನೀರು ನಮ್ಮ ಅಂಗಡಿ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಲೂಗಡ್ಡೆ ನಾಲ್ಕು ಐಟಮ್ ಸಿಗುತ್ತೆ. ಹೋಲ್ಸೇಲ್ ವ್ಯಾಪಾರ ಮಾರ್ಕೆಟಿಗೆ ಚಿತ್ರದುರ್ಗದ ಡಿಸ್ಟಿಕ್ಕಿಗೆ ನಮ್ಮದು ಹೋಲ್ಸೇಲ್ ವ್ಯಾಪಾರ,
ನಾಲ್ಕು ಐಟಮ್ ಎಲ್ಲ ಹೋಲ್ಸೇಲ್ ಹೋಲ್ಸೇಲ್ ಚಿತ್ರದುರ್ಗ ಡಿಸ್ಟಿಕ್ಕಿಗೇನೆ ಅಣ್ಣ.
ಡಿಸ್ಟಿಕ್ಕಿಗೆ ಹೋಲ್ಸೇಲ್ ವ್ಯಾಪಾರ.
ಎಲ್ಲೆಲ್ಲಿಂದ ತರಿಸ್ತೀರಾ ನೀವು ಈರುಳ್ಳಿ ಎಲ್ಲ?
ನಮ್ಮದು ನೀರುಳ್ಳಿ ಪುನಃ ಪುಣೆದಿಂದ ಬರುತ್ತೆ, ಮಹಾರಾಷ್ಟ್ರದಿಂದ ಬರ್ತೈತೆ.
ಪೂನಾ, ಮಹಾರಾಷ್ಟ್ರದಿಂದ, ಮತ್ತೆ ಆಲೂಗೆಡ್ಡೆ ಆಗ್ರದಿಂದ ಅಣ್ಣ.
ಹಾಂ, ಆಲೂಗ ಆಲೂಗಡ್ಡೆ ಆಗ್ರದಿಂದ ಬರುತ್ತೆ, ಆಗ್ರದಿಂದ ಬರ್ತೈತೆ. ಶುಂಠಿ ಬೆ ಶುಂಠಿ ಬೇಲೂರು ಶುಂಠಿ, ಬೇಲೂರು, ಹಳೆಬೀಡು, ಹಾಸನ ಅಲ್ಲಿ ಅಲ್ಲಿಂದ ಬರುತ್ತೆ.
ಬೇಲೂರು, ಹಳೆಬೀಡು, ಹಾಸನ ಅಲ್ಲಿಂದ ಬರುತ್ತೆ ಹಾಂ ಅಣ್ಣ. ಎಷ್ಟು ವರ್ಷದಿಂದ ನಡೀತಿದೆ ಅಣ್ಣ ನಿಮ್ಮ ಅಂಗಡಿ?
ನಮ್ಮದು ಸಾವಿರದ ಒಂಬೈನೂರ ಎಪ್ಪತ್ತಾರು ಎಪ್ಪತ್ತಾರಿಂದ ಸ್ಟಾರ್ಟ್ ಆಗಿರೋದು.
ಸಾವಿರದ ಒಂಬೈನೂರ ಎಪ್ಪತ್ತಾರು. ಹಾಂ,
ಮತ್ತು ನಮ್ದು ನಮ್ಮ ನಮ್ದಾಗೆ ನೀರುಳ್ಳಿ, ಬೆಳ್ಳುಳ್ಳಿ ಚ ಕ್ವಾಲಿಟಿ ಭಾಳ ಸಿಗುತ್ತೆ. ನಮ್ಮ ಹಾಸ್ಟ್ಲ ಹಾಸ್ಟ್ಲು ಗಿರಿಗಳು ಭಾಳ ಬರ್ತೈತೆ. ಹಾಸ್ಟ್ಲುಗಳಿಗೆ ಚಿತ್ರದುರ್ಗ ಡಿಸ್ಟಿಕಲ್ಲಿ ಹದಿನೆಂಟು ಹತ್ತೊಂಬತ್ತು ಹಾಸ್ಟ್ಲು ಗಿರಿಕೆ ಬರ್ತೈತೆ. ಹೋಲ್ಸೇಲ್ ವ್ಯಾಪಾರಗಳಿಗೆ, ಮದುವೆ ಫಂಕ್ಷನ್ಗಳಿಗೆ, ಯಾವುದೇ ಫಂಕ್ಷನ್ ಇರೋದು, ದಪ್ಪ ಶುಭ ಕಾರ್ಯಗಳಿಗೆ ಎಲ್ಲದಕ್ಕೂ ದಪ್ಪ ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಆಲೂಗಡ್ಡೆ, ಜವರಿ ಬೆಳ್ಳುಳ್ಳಿ, ಜವರಿ ನೀರುಳ್ಳಿ ಎಲ್ಲ ಸಿಗುತ್ತೆ. ಐಟಮ್ಗಳಿಗೆ, ಬೇಕರಿ ಐಟಮ್, ಬೇಕರಿಗಳಿಗೆ, ಹೋಟ್ಲುಗಳಿಗೆ, ಪ್ರತಿಯೊಂದು ಇದಕ್ಕೂ ಎಲ್ಲ ನಾವೇ ಕೊಡ್ತೀವಿ. ಚಿತ್ರದುರ್ಗ ಡಿಸ್ಟಿಕಲ್ಲಿ ಯಾವ ಚಿಕ್ಕ ಪುಟ್ಟ ವ್ಯಾಪಾರಸ್ಥರುಗಳೆಲ್ಲ ನಾವೇ ಡೆಲಿವರಿ ಮಾಡ್ತೀವಿ. ಅಲ್ಲಿಂದ ಡೆಲಿವರಿ ಬರುತ್ತೆ. ಕೆ ಜಿ ಒಂದು ರೂಪಾಯಿ, ಎರಡು ರೂಪಾಯಿ ಇಟ್ಟು ಲಾಭ ಗಿರಾಕಿ ಮಾಡಿ ಕೊಡ್ತೀವಿ. ಡೈಲಿ ಒಂದು ಐವತ್ತು ಅರವತ್ತು ಚೀಲ ಆಲೂಗಡ್ಡೆ ಖಾಲಿ ಆಗುತ್ತೆ. ಡೈಲಿ ಒಂದು ನಲವತ್ತು ಚೀಲ ನೀರುಳ್ಳಿ ಖಾಲಿ ಆಗುತ್ತೆ. ಒಂದು ಇಪ್ಪತ್ತೈದು ಚೀಲ, ಮೂವತ್ತು ಚೀಲ ಶುಂಠಿ ಖಾಲಿ ಆಗುತ್ತೆ. ಬೆಳ್ಳುಳ್ಳಿ ಹದಿನೈದು ಚೀಲ, ಒಂದು ಇಪ್ಪತ್ತು ಚೀಲ ಬೆಳ್ಳುಳ್ಳಿ ಖಾಲಿ ಆಗುತ್ತೆ. ಹೋಲ್ಸೇಲ್ ವ್ಯಾಪಾರ ಯಾರೇ ಗಿರಾಕಿ ಬಂದರು, ಕಸ್ಟಮರ್ ಯಾರೇ ಬಂದ್ರು ನಾವು ಮಾಡಿ ಮಾತಾಡಿ ಕ್ಲೀನಾಗಿ ವ್ಯವಹಾರ ಮಾಡಿ ಕೊಡ್ತೀವಿ ಅವ್ರಿಗೆ.
ಹಾಗೂ ನಿಖರ.
ಸರಿ ಅಣ್ಣ.
ವೆಂಕಟೇಶಿ ಅಂತ ಇವರು ಹೊಳಲ್ಕೆರೆ ತಾಲೂಕ್ನಾಗ ಇರೋದು. ರಾತ್ರಿ ಮೂರು ಗಂಟೆಗೆ ಎದ್ದು ಕಂಡಾಪುರದಿಂದ ಡೈಲಿ ಇಪ್ಪತ್ತೈದು ಇಪ್ಪತ್ತೈದು ಕಿಲೋಮೀಟರ್ ರಾತ್ರಿ ಮೂರು ಗಂಟೆಗೆ ಎದ್ದು ಬರ್ತಾರೆ. ಇವರು ಬಹಳ ಕಷ್ಟ ಬೀಳ್ತಾರೆ ನಮ್ಮ ದೋಸ್ತರು. ಈ ಕಮ್ಮಿ ಕಮ್ಮಿ ಅಂದ್ರೆ ಆರು ವರ್ಷದಿಂದ ಬರ್ತಿದ್ದಾರೆ. ಇದು ಆರು ಆರಿಂದ ಎಂಟು ವರ್ಷದಿಂದ ಬರ್ತಿದ್ದಾರೆ. ಬಹಳ ಕಷ್ಟ ಬೀಳ್ತಾರೆ. ನಮ್ಮ ಫುಲ್ ಕ್ಲೋಸ್ ಫ್ರೆಂಡ್ ಇವರು. ಇವ್ರ ಹೆಸರು ವೆಂಕಟೇಶಿ ಅಂತ. ನಮ್ಮ ಹೆಸರು ಶೇಖ್ ಸಾದಿ ಡಬಲ್ ಎಸ್ ಅಂತ ವೆಜಿಟೇಬಲ್ ಮರ್ಚೆಂಟ್. ನಮ್ಮ ಅಂಗಡಿ ಬಂದು M R S vegetable merchant.
Mohammed Jabiulla ನಮ್ಮ ಓನರ್ ಹೆಸರು.
ಏ ಹೇಳ ನೀನು.
ಸರ್, ದಯವಿಟ್ಟು ಕಸ್ಟಮರ್ಗಳೆಲ್ಲ ಬರ್ರಿ, ನಮ್ಮ ಹತ್ರ ಎಲ್ಲ ಹೋಲ್ಸೇಲ್ ರೇಟ್ ಸಿಗ್ತತೆ, ರಿಟೇಲ್ ಸಿಗಲ್ಲ, ಹೋಲ್ಸೇಲು.
ಹ್ಮ್
ಎಲ್ಲರೂ ಬನ್ನಿ, ತಗೊಂಡೋಗ್ರಿ.
ನೋಡಿ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನ?
ಕಮ್ಮಿ ಹಾಕಿ ಕೊಡ್ತೀವಿ, ಹೇಳೋ ಸಾಲಲ್ಲಿ ಕೊಡ್ತೀವಪ್ಪ.
ನಾಲ್ಕು ನಿಮಿಷ. ಸರಿ, ಯಾವತ್ತಿಂದ ಚಲೋ ಮಾಡ್ತಾನೆ, ಹೆಂಗ್ ಮಾಡ್ತಾರೆ?
ಮೂವತ್ತಾರು ರೂಪಾಯಿ ರೇಟು, ಮೂವತ್ನಾಲ್ಕು ರಂಗೆ ಕೇಳಿ ಮೂವತ್ತು ರಂಗೆ ಕೊಡ್ತಾರೆ. ಇಲ್ಲಿ ಮಾರ್ಕೆಟ್ ಪರಿಸ್ಥಿತಿ ಹಿಂಗೈತೆ, ವ್ಯಾಪಾರ ಭಾಳ ನುಕ್ಸಾನ್ ಆಗೋ ಪರಿಸ್ಥಿತಿ ಇದ್ರು ನಾವು ಸುಮ್ಮನೆ ಅಂಗಡಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ನೋಡ್ರಿ, ಇಷ್ಟೇ ನೋಡ್ರಿ ಕೊಟ್ಟಿರೋದು.
ಕಾಣ್ತೈತ? ನೀನ್ ಮೇಲಿಂದ ಹಾಕ್ಬೇಕಪ್ಪ, ಮೇಲೆ ತಾಕಲೆ.
ಇನ್ನೂ ಮೇಲೆ ನೀನು ಹತ್ರಕ್ಕೆ ಬರ್ಬೇಕು, ಅದು ರಾಶಿನೂ ಕಾಣಂಗೆ.
ನಿಲ್ಲು.